ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ಇದು ಒಂದು ವರ್ಷಕ್ಕೆ ಆಗುವಷ್ಟು ಮಾಡುವುದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಸರಿಯಾದ ಅಳತೆಯನ್ನು ಕೂಡ ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು, ನಿಮಗೆ ಆಗಲೇ ಗೊತ್ತಾಗತ್ತೆ. ನೋಡಿ, ಇದು ಒಂದು ವರ್ಷದವರೆಗೂ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಇದು ಉಪ್ಪಿನಕಾಯಿ. ನೋಡಿ, ನಾನಿಲ್ಲಿ ಉಪ್ಪಿನಕಾಯಿ ಮಾಡುವುದಕ್ಕೆ ಒಂದು 75 ಮಾವಿನಕಾಯಿಯನ್ನು ತೊಗೊಂಡಿದ್ದೇನೆ. ನಾನು ನಿಮಗೆ ಇಲ್ಲಿ ಸ್ವಲ್ಪನೇ ತೋರಿಸ್ತಾ ಇರೋದು. ಈಗ ಇದನ್ನು ನಾವು ಮಾವಿನಕಾಯಿಯನ್ನು ಕಡಿಬೇಕು. ಇದನ್ನು ಕೊಯ್ಯಲು ಹೋಗಬೇಡಿ. ಈ ಥರ ನಾವು ಮಾವಿನಕಾಯಿಯನ್ನು ಕಡಿಬೇಕಾಗತ್ತೆ. ಸ್ವಲ್ಪ ಹೋಳು ದಪ್ಪನೇ ಇರಬೇಕು, ತುಂಬ ಸಣ್ಣ ಮಾಡಲು ಹೋಗಬೇಡಿ. ನೋಡಿ, ಒಂದು ಮಾವಿನಕಾಯಿಯಲ್ಲಿ ನಾವು ಒಂದು 8 ಭಾಗ ಮಾಡಿದರೆ ಸಾಕು. ಸ್ವಲ್ಪ ದಪ್ಪನೇ ಇರಬೇಕು ಹೋಳು. ನೋಡಿ, ನಾವು ಇದಕ್ಕೆ ಗುಟ್ಲಿ ಸಹಿತನೇ ಉಪ್ಪಿನಕಾಯಿಯನ್ನು ಹಾಕಬೇಕಾಗತ್ತೆ. ಇದರ ಒಳಗಡೆ ಇರುವ ಗುಟ್ಲಿಯ ಕಾಯಿಯನ್ನು ಮಾತ್ರ ನಾವು ತೆಗಿಬೇಕು. ವೈಟ್ ಇರುತ್ತದಲ್ಲ, ಅದನ್ನು ಮಾತ್ರ ನಾವು ನೀಟಾಗಿ ತೆಗಿಬೇಕಾಗತ್ತೆ. ನೋಡಿ, ಈ ಥರ ನಾವು ಎಲ್ಲವೂ ನೀಟಾಗಿ ತೆಗೆದು ಇದನ್ನು ಹಾಗೆ ಒಂದು ನಾವು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬೇಕು. ಒಂದೊಂದು ಪ್ರತಿಯೊಂದೂ ಹೋಳನ್ನು ನಾವು ಇಲ್ಲಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ಒರೆಸಿ ಇಡಬೇಕಾಗತ್ತೆ. ನೋಡಿ, ಈ ಥರ ನಾವು ಒಂದು ಕಾಟನ್ ಬಟ್ಟೆಯಿಂದ ಇದನ್ನು ಎಲ್ಲವೂ ಮೇಲ್ಗಡೆ ಇರುವ ನೀರಿನ ಅಂಶ ಹೋಗಬೇಕು. ಆ ಥರ ನಾವು ಇದನ್ನು ಒಂದು ಬಟ್ಟೆಯಿಂದ ಒರೆಸ್ಬೇಕಾಗತ್ತೆ. ನೋಡಿ, ಈ ಥರ ನಾವು ಪ್ರತಿಯೊಂದು ಹೋಳನ್ನು ಕೂಡ ಈ ಥರನೇ ನಾವು ನೀಟಾಗಿ ಒರೆಸ್ತಾ ಹೋಗಬೇಕು. ನೋಡಿ, ಈ ಉಪ್ಪಿನಕಾಯಿ ತುಂಬಾ ಚೆನ್ನಾಗಾಗತ್ತೆ. ಆಂಧ್ರದಲ್ಲಿ ಹಾಕುವ ಹಾಗೇನೆ ನಾನು ನಿಮಗಿಲ್ಲಿ ತೋರಿಸ್ತಾ ಇರೋದು. ನಾವು ಪ್ರತಿ ವರ್ಷವೂ ಇದೇ ಥರ ಉಪ್ಪಿನಕಾಯಿಯನ್ನು ಹಾಕ್ತೇವೆ. ತುಂಬಾ ಚೆನ್ನಾಗಿರುತ್ತೆ ಇದು ಉಪ್ಪಿನಕಾಯಿ. ನೋಡಿ, ಇಷ್ಟು ಮಾವಿನಕಾಯಿ ಹೋಳನ್ನು ನಾನಿಲ್ಲಿ ಒಣ ಹಾಕಿರುವುದು. ಒಂದು 10 ನಿಮಿಷನಾದರೂ ನಾವು ಇದನ್ನು ಸರಿಯಾಗಿ ಗಾಳಿಗೆ ಒಣಗಿಸ್ಬೇಕು. ಇದಕ್ಕೆ ಬೇಕಾಗಿರುವುದು ಸಾಸಿವೆ ಪುಡಿ, ಹಾಗೆ ಬೆಳ್ಳುಳ್ಳಿ. ಇದರ ಅಳತೆಯನ್ನು ನಾನು ಹೇಳ್ತೇನೆ ಮುಂದೆ. ಹಾಗೆ ಉಪ್ಪು ಮತ್ತು ಮೆಂತೆ ಒಂದು ಬಟ್ಲದಷ್ಟು, ಇಂಗು ಮತ್ತು ಅರಿಶಿನ ಇಷ್ಟು ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಬೊಗಣಿಯನ್ನು ತೊಗೊಂಡಿದ್ದೇನೆ. ಈ ಬೊಗಣಿಯಿಂದ ನಾನು 5 ಆಗುವಷ್ಟು ನಾನು ಮಾವಿನಕಾಯಿ ಹೋಳನ್ನು ತೊಗೊಂಡಿರುವುದು. ನೋಡಿ, ನೀವು ಯಾವುದೇ ಪಾತ್ರೆಯನ್ನು ತಗೋತೀರೋ ತಗೋರಿ. ನೀವು ಬೇಕೆಂದರೆ ಸ್ವಲ್ಪ ಇದ್ದರೆ ಸಣ್ಣ ಬಟ್ಲದಲ್ಲಿ ನೀವು ಅಳತೆಯನ್ನು ಮಾಡಬೇಕು. 5ಕ್ಕೆ 1ರಷ್ಟು ನಾವು ಉಪ್ಪು ಅನ್ನು ತಗೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು 5 ಬೊಗೋಣಿ ಹೋಳಿಗೆ 1 ಬೊಗೋಣಿಯಷ್ಟು ಸಾಸಿವೆ ಪುಡಿಯನ್ನು ಹಾಕ್ತಾ ಇರೋದು.
ಹಾಗೆ ಇದಕ್ಕೆ ನಾನು ಒಂದು ಬೊಗಣಿಯಷ್ಟು ಮತ್ತು ಉಪ್ಪನ್ನು ಕೂಡ ಒಂದು ಬೊಗಣಿಯಷ್ಟೇ ತೊಗೊಂಡಿರುವುದು. 5ಕ್ಕೆ 1 ಅಳತೆ ಮಾಡಿ ನಾವು ತಗೋಬೇಕಾಗತ್ತೆ ಖಾರ ಉಪ್ಪು ಎಲ್ಲವೂ. ನೋಡಿ, ಈಗ ಒಂದು ಬೊಗಣಿಯಷ್ಟು ಕೆಂಪು ಖಾರದ ಪುಡಿ. ಇದಕ್ಕೆ ನಾನು ಬ್ಯಾಡಿಗೆ ಮೆಣಸಿನಕಾಯಿ ಮತ್ತು ಗುಂಟೂರು ಮೆಣಸಿನಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಕೆಂಪು ಪುಡಿಯನ್ನು ಮಾಡಿರುವುದು. ನೋಡಿ, ಇವು ಮೂರೂ ಕೂಡ 5ಕ್ಕೆ 1ರಷ್ಟು ನಾವು ತಗೋಬೇಕಾಗತ್ತೆ. ಮೆಂತೆ ನಿಮಗೆ ಎಷ್ಟು ಬೇಕಷ್ಟು ಹಾಕಿ. ನಾನಿಲ್ಲಿ ಒಂದು ಬಟ್ಲದಷ್ಟು ಮೆಂತೆ ಹಾಗೆ ಒಂದು ಬಟ್ಲದಷ್ಟು ಬೆಳ್ಳುಳ್ಳಿಯನ್ನು ತೊಗೊಂಡಿರುವುದು. 2 ಟೇಬಲ್ ಸ್ಪೂನಿನಷ್ಟು ಅರಿಶಿನ. ನೋಡಿ, ನೀವು ಇದನ್ನು ಸರಿಯಾಗಿ ಅಳತೆಯನ್ನು ಮಾಡಿಬಿಟ್ಟೆ ಹಾಕಬೇಕು. ನೋಡಿ, ಒಂದು ಬಟ್ಲದಷ್ಟು ಬೆಳ್ಳುಳ್ಳಿ, ಇಂಗು ಕೂಡ ಹಾಕಬೇಕು. ಅದು ಸ್ವಲ್ಪ ಸ್ಕಿಪ್ ಆಗಿದೆ. ಇಂಗು ಒಂದು 2 ಟೇಬಲ್ ಸ್ಪೂನಿನಷ್ಟು ಹಾಕಿದರೆ ಸಾಕು. ಈಗ ಎಲ್ಲವೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಿಮಗೆ ಸರಿಯಾದ ಅಳತೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. 5ಕ್ಕೆ 1ರಷ್ಟು ನಾವು ಖಾರ, ಉಪ್ಪು ಮತ್ತು ಸಾಸಿವೆ ಪುಡಿಯನ್ನು ಹಾಕಬೇಕಾಗತ್ತೆ. ನೀವು ಯಾವುದೇ ಅಳತೆಯನ್ನು ತಗೋಬೇಕಾದರೂ ನಿಮಗೆ ಇಷ್ಟವಾದ ಅಳತೆಯನ್ನು ನೀವು ಮಾಡ್ಕೋಬೋದು. ನೀವು ಸ್ವಲ್ಪನೇ ಹಾಕಬೇಕಂದ್ರೆ ಸಣ್ಣ ಬಟ್ಲದಲ್ಲಿ ಕೂಡ ನೀವು ಅಳತೆ ಮಾಡ್ಬೋದು. ಅದು 5 ಬಟ್ಲದಷ್ಟು ಆಗಿರಬೇಕು. 5 ಬಟ್ಲಕ್ಕೆ 1ರಷ್ಟು ನಾವು ಖಾರ, ಉಪ್ಪು ಮತ್ತು ಸಾಸಿವೆ ಪುಡಿಯನ್ನು ಹಾಕಬೇಕಾಗತ್ತೆ. ನೋಡಿ, ನಾನಿಲ್ಲಿ ನೋಡಿ ಇವಾಗ ಇದಕ್ಕೆ ಎಣ್ಣೆ ಕಾಯಿಸ್ಬಿಟ್ಟು ಹಾಕಬೇಕಾಗತ್ತೆ. ಎಣ್ಣೆ ತುಂಬ ಕಾಯಿಸಲು ಹೋಗಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡಿದರೆ ಸಾಕು. ನಾನಿಲ್ಲಿ ಒಂದು 3 kgಯಷ್ಟು ಎಣ್ಣೆಯನ್ನು ತಗೊಂಡಿದ್ದೇನೆ. 5ಕ್ಕೆ ನಾನು 3 kgಯಷ್ಟು ಎಣ್ಣೆ ತೊಗೊಂಡಿದ್ದೇನೆ. ಎಣ್ಣೆ ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಾಗತ್ತೆ. ಒಂದು ವರ್ಷದವರೆಗೂ ಇಡಬೇಕಲ್ಲ ನಾವು, ಹಾಗಾಗಿ ಎಣ್ಣೆಯಲ್ಲೇ ಮಾವಿನಕಾಯಿ ಉಪ್ಪಿನಕಾಯಿ ಸ್ವಲ್ಪ ಜಾಸ್ತಿ ಇರಬೇಕಾಗತ್ತೆ ಎಣ್ಣೆ. ನೋಡಿ, ಇವಾಗ ಎಲ್ಲವೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ. ಮಿಕ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಬೇಕು. ನಾನಿಲ್ಲಿ ಎಣ್ಣೆಯನ್ನು ಕಾಯಿಸಿ ಪೂರ್ತಿಯಾಗಿ ತಣ್ಣಗೆ ಮಾಡಿ ಹಾಕ್ತಾ ಇರೋದು. ಸ್ವಲ್ಪ ಬೆಚ್ಚಗೆ ಇರಬಾರ್ದು, ಸ್ವಲ್ಪ ಬೆಚ್ಚನೆ ಮಾಡಿ ಎಣ್ಣೆಯನ್ನು ಹಾಕಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟು ಎಣ್ಣೆ ಒಮ್ಮೆಗೆ ಹಾಕಲು ಹೋಗಬಾರ್ದು, ಫಸ್ಟು ಅರ್ಧ ಹಾಕಿ ಎಲ್ಲವೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಪ್ರತಿಯೊಂದು ಹೋಳಿಗೂ ಕೂಡ ಎಣ್ಣೆ ಇಲ್ಲಿ ಹತ್ತಬೇಕು. ಆ ಥರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 5ರಿಂದ 10 ನಿಮಿಷನಾದರೂ ನಾವು ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಳಗಡೆಗೂ ಕೂಡ ಸ್ವಲ್ಪವೂ ಬಿಡದ ಹಾಗೆ ಕೆಳಗೇನೂ ಕೂಡ ಎಣ್ಣೆ ಹೋಗಬೇಕು. ಆ ಥರ ನಾವು ಇದನ್ನು ನೀಟಾಗಿ ತಿರುಗಬೇಕಾಗತ್ತೆ.
ನೋಡಿ, ನಿಮಗೆ ಫಸ್ಟು ಒಂದು ಸ್ವಲ್ಪ ಬೇಕೆಂದರೆ ನೀವು ಹಾಕಿ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಅನಿಸಿದರೆ ಮತ್ತೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬೋದು. ಒಂದು ವರ್ಷಕ್ಕೆ ಆಗುವಷ್ಟು ಕೂಡ ನೀವು ಹಾಕಿ ಇಡ್ಬೋದು. ನೋಡಿ, ನಾನು ಮಿಕ್ಕಿರೋ ಎಣ್ಣೆ ಕೂಡ ಇದಕ್ಕೆ ಹಾಕ್ತಾ ಇರೋದು. ನೋಡಿ, ಈಗ ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪನೇ ನಾವು ಇದನ್ನು ತಿರುಗಬೇಕು. ಯಾಕೆಂದರೆ ಉಪ್ಪಿನಕಾಯಿಗೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಉಪ್ಪಿನಕಾಯಿ ಎಲ್ಲವೂ ಎಣ್ಣೆಯಲ್ಲೇ ತೇಳಬೇಕು, ಅಷ್ಟು ನಾವು ಎಣ್ಣೆಯನ್ನು ಇಲ್ಲಿ ಹಾಕಬೇಕಾಗತ್ತೆ. ಯಾಕೆಂದರೆ ಹೋಳು ಹಾಗೇ ಇರುತ್ತೆ, ಒಂದು ವರ್ಷದವರೆಗೂ ಕೂಡ ಮೆತ್ತಗೆ ಆಗೋದಿಲ್ಲ. ನಾವು ಎಣ್ಣೆ ಎಷ್ಟು ಹಾಕ್ತೇವೆ ಅಷ್ಟು ಒಳ್ಳೆಯದು. ತುಂಬಾ ರುಚಿಯಾಗಿರುತ್ತದೆ ಇದು ಉಪ್ಪಿನಕಾಯಿ. ನೋಡಿ, ಇಲ್ಲಿ ಎಲ್ಲವೂ ಕೂಡ ನಾವು ಚೆನ್ನಾಗಿ ತಿರುವಿ ಮೇಲ್ಗಡೆ ಎಣ್ಣೆ ಹಾಕಿ ಇಟ್ಟಿರುವುದು. ಎಣ್ಣೆ ಒಂದು ಸ್ವಲ್ಪ ಮೇಲ್ಗಡೆ ಜಾಸ್ತಿನೇ ಇರಬೇಕು. ಆ ಥರ ನಾವು ಎರಡನೇ ಸತ ಎಣ್ಣೆ ಹಾಕಿದ ನಂತರ ಮೇಲ್ಗಡೆ ಎಣ್ಣೆ ಇರುವ ಹಾಗೆ ನಾವು ತಿರುಗಬೇಕಾಗತ್ತೆ. ನೋಡಿ, ಇಷ್ಟೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ನಾವು ಒಂದು 3 ದಿವಸ ಹಾಗೆ ಇಡಬೇಕು. ಕೆಳಗಡೆನೇ ಇಟ್ಟು 3 ದಿನವೂ ದಿನ ಇದನ್ನು ತಿರುತ್ತಾನೆ ಇರಬೇಕು. ತುಂಬಾ ನಾವು ಇದನ್ನು ಮಡಿಯಿಂದನೇ ಉಪ್ಪಿನಕಾಯಿಯನ್ನು ಹಾಕುವುದು. ನೋಡಿ, ಇವಾಗ ಮೇಲ್ಗಡೆ ಒಂದು ಬಟ್ಟೆಯನ್ನು ಕಟ್ಟಿ ನಾವು ಇಟ್ಟುಬಿಡಬೇಕು. ಇದನ್ನು 3 ದಿನದವರೆಗೂ ನಾವು ಇದೇ ಥರ ತಿರುವಿ ಬಟ್ಟೆ ಕಟ್ಟಿ ಇಡಬೇಕು. ನೋಡಿ, ಇವಾಗ 3 ದಿನ ಆದ ನಂತರ ನಾನು ನಿಮಗೆ ತೋರಿಸ್ತಾ ಇರೋದು. ಈಗ ಉಪ್ಪಿನಕಾಯಿಯು ಎಲ್ಲವೂ ಚೆನ್ನಾಗಿ ಖಾರ ಉಪ್ಪು ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಮತ್ತೆ ಒಂದು ಸತ ನಾವು ಎಲ್ಲವೂ ನೀಟಾಗಿ ತಿರುವಿ ಒಂದು ಡಬ್ಬೆಗೆ ಹಾಕಿ ಒಂದು ಕಾಂಜಿನ ಭರಣಿ ಅಥವಾ ಕಾಂಜಿನ ಬಾಟ್ಲಿಗೆ ಹಾಕಿ ಇಟ್ಬಿಡಬೇಕು. ನಾವು ಬಾಟ್ಲಿಗೆ ಹಾಕುವ ಮುಂಚೆ ಕೆಳಗಡೆ ಒಂದು ಸ್ವಲ್ಪ ನಾವು ಈ ಥರ ಉಪ್ಪನ್ನು ಹಾಕಬೇಕಾಗತ್ತೆ. ನೋಡಿ, ಉಪ್ಪು ಹಾಕಿದ ನಂತರ ನಾವು ಇದನ್ನು ಉಪ್ಪಿನಕಾಯಿಯನ್ನು ಒಂದು ಬಾಟ್ಲಿಗೆ ಹಾಕಿ ಎತ್ತಿ ಮೇಲ್ಗಡೆ ಇಟ್ಟುಬಿಡಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ತಿನ್ನುವಾಗ ತಕ್ಕೊಂಡು ತಿನ್ನಬೇಕು. ತುಂಬಾ ಚೆನ್ನಾಗಾಗತ್ತೆ. ನೀವು ಕೂಡ ತಪ್ಪದೇ ಒಂದು ಸತ ಈ ಥರ ಉಪ್ಪಿನಕಾಯಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟವಾಗುತ್ತೆ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. ನೋಡಿ, ಇಷ್ಟನ್ನು ನಾನು ಮೇಲ್ಗಡೆ ಹಾಕಿದ್ದ ನಂತರ ಉಪ್ಪಿನಕಾಯಿ ಬಾಟ್ಲಿಗೆ ಹಾಕಿದ ನಂತರ ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ನಾವು ಉಪ್ಪನ್ನು ಹಾಕಿ ಮೇಲ್ಗಡೆ ಒಂದು ಬಟ್ಟೆ ಕಟ್ಟಿ ಇಟ್ಬಿಡಬೇಕು. ನೋಡಿ, ಈ ಥರ ನಾವು ಮಾಡಿದರೆ ತುಂಬಾ ಚೆನ್ನಾಗಿರುವ ಉಪ್ಪಿನಕಾಯಿ ರೆಡಿ ಆಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.